Bengaluru College of Engineering and Technology ಹಾಸ್ಟೆಲ್ನಲ್ಲಿ ಕಾಲೇಜು ವಿದ್ಯಾರ್ಥಿ ನೇಣಿಗೆ ಶರಣು.
ರಾತ್ರಿ ಹರ್ಷಿತಾ ಅಂತ ಹುಡುಗಿ, ಹಾಸನವಳು, ಪ್ರಾಪರ್ ಅವಳದು. ಆಮೇಲೆ ಇಲ್ಲಿ ಫಸ್ಟ್ ಇಯರ್ EC branch ಓದ್ತಿದ್ಲು. ನಿನ್ನೆ ರಾತ್ರಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾಳೆ. ಅದು Reason ಯಾರಿಗೂ ಗೊತ್ತಿಲ್ಲ ಯಾಕೆ ಅಂತ.
Logo down.
ಅವ್ರ ಪೇರೆಂಟ್ಸ್ಗೆ ಗೊತ್ತೋ ಇಲ್ವೋ ಅದು ಗೊತ್ತಿಲ್ಲ.
Logo down.
First ನೋಡಿರೋದು ಅವಳ ಫ್ರೆಂಡ್ಸು. ಅವಳ ಫ್ರೆಂಡ್ ಹೋಗಿ ನೋಡಿದ್ದಕ್ಕೆ ನೆಕ್ಸ್ಟ್ ಡೇ ಮ್ಯಾಮ್ ಇವತ್ತು ಬೆಳಗ್ಗೆ ಕರೆದು, ಅವಳು ಗಾಬರಿಲಿ ಹಗ್ಗ ತೆಗಿಯಕ್ಕೆ ಹೋಗಿದ್ದಾಳೆ, ಹಗ್ಗ ಅಲ್ಲ ವೇಲ್. ಆದರೂ ಮ್ಯಾಮ್ ನೀನು ಯಾಕೆ ಮುಟ್ದೆ ಅಂತ ಅವಳಿಗೆ ಸ್ವಲ್ಪ ಕೇಳಿದ್ದಾರೆ. ಅದಕ್ಕೆ ಅವಳು ಹುಡುಗಿ ಹೆದರ್ಕೊಂಡಿದ್ಲು. ಅದಾದಮೇಲೆ ಅವಳು ರೂಮ್ ಬಿಟ್ಟು ಹೋಗಿರೋಳು ನೆಸಸರಿ ಇಲ್ಲ ಅಂದರೂ ಕರೆದು ಕೇಳಿ ಅವ್ರಿಗೆಲ್ಲ ಬೈದಿದ್ದಾರೆ. ಅದಾದಮೇಲೆ
ಹರ್ಷಿತಾ ನೇಣಿಗೆ ಹಾಕೋದಕ್ಕೆ ಮುಂಚೆ ಯಾರ ಜೊತೆಗೆ ಮಾತಾಡಿದ್ರಾ? ಅವ್ರ ಒಡನಾಟ ಹೆಂಗಿತ್ತು? ಯಾರು ಪರಿಚಯ ಇದ್ರು?
ಅವ್ರು ಯಾವುದು ಕ್ಲೂ ಇರಲಿಲ್ಲ ಸರ್. ಅದಕ್ಕಿಂತ ಮುಂಚೆ ಚೆನ್ನಾಗಿ ಊಟ ಮಾಡಿದ್ದಾಳೆ. ಅದು ಕಾಲೇಜಲ್ಲಿ ಒಂದು ಈವೆಂಟ್ ಇದೆ ನೆಕ್ಸ್ಟ್ ಇತ್ತು, ಅದಕ್ಕೂ ಪೇ ಮಾಡಿದ್ದಾಳೆ 8:30 ಹಂಗೆ. ಅದಾದ್ಮೇಲೆ ಯಾವಾಗ ಹಂಗೆ ಮಾಡ್ಕೊಂಡಿದ್ದಾಳೋ ಗೊತ್ತಿಲ್ಲ. ಇವ್ರಿಗೂ ನಮಗೆಲ್ಲರಿಗೂ 10 ಹಂಗೆ ಗೊತ್ತಾಗಿದೆ ಸರ್.
ಅಂದರೆ ಈಗ HOD Bharati ಟಾರ್ಚರಿಂದನೇ ಹಿಂಗಾಗಿರೋದೆಲ್ಲ?
ಅದು ಸರ್ ಸ್ಪೆಸಿಫಿಕ್ ಆಗಿ ಆ ಥರ ಹೇಳೋಕ್ಕಾಗಲ್ಲ, ಇದ್ರೂ ಇರ್ಬೋದು ಸರ್.
ಹಾಂ.
ಕಾಲೇಜಿದ್ದು ಮೆಂಟಲ್ ಟಾರ್ಚರ್ ಎಲ್ಲ ಸ್ಟೂಡೆಂಟ್ಸ್ಗೂ ಇದೆ ಸರ್.
ಆಮೇಲೆ ಹಾಸ್ಟೆಲಲ್ಲಿ ಏನೇನು ಸ್ಪೆಷಾಲಿಟಿ ಸರ್, ಬೇಸಿಕ್ ನೀಡ್ಸಲ್ಲಿ?
ಹಾಸ್ಟೆಲಲ್ಲಿ ಬೇಕಾಗಿರೋದು ಏನೂ ಇಲ್ಲ, ಕುಡಿಯೋಕೆ ನೀರಿಲ್ಲ. ಅದು ಬೆಂಗಳೂರು ಪ್ರಾಬ್ಲಮ್. ಆದರೆ ಇವರು ಫೆಸಿಲಿಟೀಸ್ ನಮಗೆ ಮಾಡ್ಕೊಡ್ಬೇಕು. ಯಾಕಂದರೆ ಫೀಸ್ ಇಸ್ಕೊತಾರೆ 5,000 ತಿಂಗಳಿಗೆ. CCTV ಇಲ್ಲ, ವರ್ಕರ್ಸ್ ಇಷ್ಟೊಂದು ಜನ ಕೆಲಸ ಮಾಡ್ತಾರೆ, CCTV ಇಲ್ಲ, ಸೇಫ್ಟಿ ಇಲ್ಲ ಸರ್. ನಿನ್ನೆ ರಾತ್ರಿ ಹಂಗಾಗಿದ್ರು ಯಾರೂ ನಮ್ಮ ಜೊತೆ ರಾತ್ರಿ ಉಳ್ಕೊಂಡೇ ಇಲ್ಲ, ವಾರ್ಡನ್ ಇಲ್ಲ ಸರ್.
ಓಕೆ.
ಇದ್ದರೂ ಅವ್ರನ್ನ ಅಫಿಷಿಯಲ್ ಆಗಿ ಬೇರೆ ನರ್ಸಿಂಗ್ ಅವ್ರಿಗೂ ಇದ್ದಾರೆ, ಅವ್ರನ್ನೇ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಇದ್ದವ್ರನ್ನ ರಿಮೂವ್ ಮಾಡಿದ್ರು ಅವಾಗಲೇ.
ಓಕೆ.
ಇವಾಗ ಯಾರೂ ಇರಲಿಲ್ಲ.
ನಿಮ್ಮ ಹೆಸರು?
ಆಯಾ ಅವ್ರನ್ನ ತೋರಿಸಿ.
ಹೆಸರು ವಿಜಯ್ ಅಂತ. ನಾನು BCT Bengaluru College of Engineering and ಟೆಕ್ನಾಲಜಿಲಿ ಓದ್ತಾ ಇದ್ದೀನಿ. Second year AML student sir. Sir, Bharathi ma'am ತುಂಬ ಮಕ್ಕಳಿಗೆ ಎಲ್ಲರೂ, ನಾನು ನಮ್ಮೊಬ್ಬರಿಗೆ ಅಂತಲ್ಲ, ಎಲ್ಲ ಮಕ್ಕಳಿಗೂ ತುಂಬ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಸರ್. ಪ್ರಾಬ್ಲಮ್ ಅಂತಂದರೆ ನಾವು ಪ್ರಿನ್ಸಿಪಲ್ನ ಮೀಟ್ ಆಗೋಕ್ಕಲ್ಲ. ನಮ್ಗೆ ಯಾವುದಾದ್ರು ಒಂದು ಪ್ರಾಬ್ಲಮ್ ಇತ್ತು ಅಂದರೆ ಅದು ಪ್ರಿನ್ಸಿಪಲ್ ಹತ್ರ ಹೇಳ್ಕೊಳಕ್ಕಾಗಲ್ಲ. ಅವ್ರನ್ನೇ ಮೀಟ್ ಮಾಡಬೇಕು, ಅವ್ರು ಏನು ಹೇಳ್ತಾರೋ ಅದೇ ರೂಲು. ನಮಗೆ ಪ್ರಿನ್ಸಿಪಲ್ ಯಾರು ಅನ್ನೋದೇ ಗೊತ್ತಿಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ. ಆ ಥರ ಒಂದು ನಡೆದಿದೆ. ಮತ್ತು ತುಂಬ ಮಕ್ಕಳನ್ನ ನೋಟೆಡ್ ಮಾಡ್ತಾರೆ. ಮತ್ತು ರಚಿತಾ ಮ್ಯಾಮು ನಾವು ಪೆನ್ ಇಟ್ಟರೆ ನೀನು ಡಿಗ್ರಿ ಕಂಪ್ಲೀಟ್ ಆಗಲ್ಲ ಅನ್ನೋದೊಂದು ಮಾತು ಯೂಸ್ ಮಾಡಿದ್ದಾರೆ ಓಪನ್ ಕ್ಲಾಸಲ್ಲಿ.
ಆಮೇಲೆ ಹರ್ಷಿತಾ ಏನು ಕಾರಣಕ್ಕೋಸ್ಕರ ಈಗ ಒಂದು ನೇಣಿಗೆ ಹಾಕ್ಕೊಂಡಿರೋದು?
ಹರ್ಷಿತಾ ಹ್ಯಾಂಗ್ ಮಾಡ್ಕೊಂಡಿರೋದು ಗೊತ್ತು ಸರ್, ಬಟ್ ಅದು what reason particular ನಮಗೆ ಗೊತ್ತಿಲ್ಲ.
ಈಗ ಕಾಲೇಜ್ಗೂ ಮತ್ತು ಹಾಸ್ಟೆಲ್ಗೆ ಎಷ್ಟು ದೂರ ಇದೆ ಇಲ್ಲಿಗೆ?
ಕಾಲೇಜ್ಗೂ ಹಾಸ್ಟ್ಲಿಗೂ ಒಂದು 300-400 ಮೀಟರ್ಸ್ ಆಗುತ್ತೆ.
ಅಲ್ಲ, ಏನು ಕಾರಣಕ್ಕೋಸ್ಕರ ಏನಾದರೂ ಗೊತ್ತಾಯ್ತಾ ಏಂತಕ್ಕಾಗಿರೋದು?
ಇಲ್ಲ ಸರ್, ಅದ್ರ ಬಗ್ಗೆ ನಮ್ಗೆ ಯಾವುದೂ ಗೊತ್ತಿಲ್ಲ.
ಹಾಂ.
ಹಾಸ್ಟೆಲ್, ಗರ್ಲ್ಸ್ ಹಾಸ್ಟೆಲ್ ಬಗ್ಗೆ.
ಅಲ್ಲ, ಅವ್ರ ತಂದೆಯವ್ರಿಗೆ ಹೇಳಿದರೆ ಅದೇ ಫೋನ್ ಮಾಡಿ ವೀಡಿಯೋ ಕಾಲೆಲ್ಲ ಮಾಡಿದ್ರು ಅಂತ ಹೇಳಿದರು.
ಬಟ್ ನಾವು ಹಾಂ, ಮಾಡಿದ್ರು ಅನಿಸುತ್ತೆ ಸರ್, ಮಾಡಿದ್ದಾರೆ. ಬಟ್ ನಮಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಐಡಿಯಾ ಇಲ್ಲ. ಕಾಲೇಜಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ ಸರ್. ಮತ್ತು
ಆಮೇಲೆ ಹೇಳಕ್ ಹೋದ್ರೆ ನಿಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತು ಅಂತೆಲ್ಲ ಹೇಳ್ತಾರೆ ಸರ್.
ಬ್ಲಾಕ್ ಮೇಲ್ ಮಾಡ್ತಾರಾ?
ಹಾ,
ಹ್ಞೂ
ಹಾಲ್ ಟಿಕೆಟ್ ಕೊಡಲ್ಲ ಸರ್.
ಹ್ಞೂ
ಫಸ್ಟ್ ಫೀಸ್ ಪೇ ಮಾಡಿ ಆಮೇಲೆ ಹಾಲ್ ಟಿಕೆಟ್ ಇಸ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ.
ಮೂಲಭೂತ ಸೌಕರ್ಯ ಕೇಳಿದರೆ ಬ್ಲಾಕ್ ಮೇಲ್ ಮಾಡ್ತಾರೆ.
ತುಂಬಾ ಡಿಮ್ಯಾಂಡ್ ಮಾಡ್ತಾರೆ ಸರ್ ದುಡ್ಡಿಗೆ.
Logo down. Okay, ನಿಮ್ಮ ಹೆಸರು?
ನನ್ನ ಹೆಸರು ಬಿಂದು.
ಓಕೆ.
ಹೇಳಮ್ಮ.
ಭಾಗ್ಯ ಸರ್ ನನ್ನ ಹೆಸರು. ನನ್ನ ಎಕ್ಸ್ ರೂಮ್ಮೇಟು. ನನಗೆ ನೀರು ಕುಡಿಯೋಕ್ಕೆ ಊಟ ಸೆಟ್ ಆಗಿದ್ದಿಲ್ಲ. ನಾನು ವಾಣಿ ಅಂತೇಳಿ ಬೇರೆ ರೂಮ್ಗೆ ಹೋಗಿ ಶಿಫ್ಟ್ ಆಗಿದ್ವಿ ಸರ್. ಇವತ್ತು ಕರೆಸಿ ಏನಕ್ಕೆ ಶಿಫ್ಟ್ ಆಗದೆ, ಏನಕ್ಕೆ ಹಂಗೆ ಹಿಂಗೆ ಅಂತ ನಮ್ಮನ್ನು ಕೇಳ್ತಿದ್ದಾರೆ ಸರ್. ಬಟ್ ಅವ್ರೇನೋ ಪೇರೆಂಟ್ಸ್ ಹೇಳಿದ್ರಂತೆ ಸರ್, ಕಾಲ್ ಮಾಡಿ ಹೇಳಿದ್ರಂತೆ ಅವ್ರ ಜೊತೆ ನಾನು ಮಾತಾಡಬೇಕು ಅಂತ. ನಮಗೂ ಅವ್ರು ಅದಕ್ಕೂ ಸಂಬಂಧನೇ ಇಲ್ಲ ಸರ್. ನಮ್ಮನ್ನ ಯಾಕೆ ಕರೆಸಿ ಮಾತಾಡ್ಸ್ಬೇಕು ಸರ್? ಮೊನ್ನೆ ಹೋಗಿದ್ದು ಸರ್ ನಾವು ಹಾಸ್ಟೆಲ್ಗೆ, ಏನೋ ಥಿಂಗ್ಸ್ ಇತ್ತು ಅಂತ ತರಕ್ಕೆ. ಏನಕ್ಕೆ ಹೋಗಿದ್ದೆ ಹಾಸ್ಟೆಲ್ಗೆ ಹಂಗೆ ಹಿಂಗೆ ಅಂತ ಕೇಳ್ತಾರೆ ಸರ್.
ಅಲ್ಲ, ನಿನಗೆ ವಿಚಾರ ಏನ್ ಗೊತ್ತಾಯ್ತಮ್ಮ ನಿನಗೆ?
ನಮ್ಮ ಥಿಂಗ್ಸ್ನ ನನ್ಗೆ ಕಾಲ್ ಮಾಡಿ ಹೇಳಿದ್ರು ಸರ್, ಹಿಂಗೆ ನಿಮ್ಮ ರೂಮ್ಮೇಟು ಎಕ್ಸ್ ರೂಮ್ಮೇಟು ನೇಣು ಸೂಸೈಡ್ ಅಟೆಂಪ್ಟ್ ಮಾಡಿ.
ಏನಂತ?
ಕಾರಣ ಗೊತ್ತಿಲ್ಲ ಸರ್. ಬಟ್ ಎಲ್ಲರ ಜೊತೆ ಚೆನ್ನಾಗಿರಿದ್ದು, ಪರ್ಸ್ನಲ್ ಎಲ್ಲ ಏನು ಶೇರ್ ಮಾಡಿ ಅವರು ನಮ್ಮ ಮೇಲೆಲ್ಲ.
ನೀವು ಎಕ್ಸ್ ರೂಮ್ಮೇಟ್ ಆಗಿರೋದ್ರಿಂದಾಗಿ ನಿಮ್ಮ ಹತ್ರ ಬೇರೆ ಏನಾದ್ರು ವಿಚಾರಗಳು ಹಂಚ್ಕೋತಿದ್ರ?
ಅವಳ ಸಾವಿಗೆ ನ್ಯಾಯ ಸಿಗ್ಬೇಕು, ಪಾರ್ಕ್ ಎಲ್ಲ ತೆಗಿಬೇಕು.
ಏನಾದ್ರು ಮನೇಲಿ ಪ್ರಾಬ್ಲಮ್ ಅಥವಾ ಕಾಲೇಜ್ನಲ್ಲಿ ಪ್ರಾಬ್ಲಮ್ ಅಥವಾ
ಇಲ್ಲ, ಮನೇಲೆಲ್ಲ ಚೆನ್ನಾಗೇ ನೋಡ್ಕೊಂತಿದ್ರು ಸರ್. ಬಟ್ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನು ಹೇಳಿಲ್ಲ ಸರ್. ಅವಳು ಚೆನ್ನಾಗೇ ಇದ್ಲು.
ಅಲ್ಲ, ನಿಮ್ಮಲ್ಲಿ ವಾರ್ಡನ್ ಅಥವಾ ಯಾರೂ ಇರಲ್ವ?
ಯಾರು ಇಲ್ಲ ಸರ್. ಏನೋ ವಾರ್ಡನು ಯಾರು ಇದ್ರೆ ಸೇವ್ ಮಾಡ್ಬೋದಾಗಿತ್ತಲ್ಲ ಸರ್ ಅವಳನ್ನ. ನಾನು ಅದ್ರ ಸಂಬಂಧ ನಾವು ಪ್ರತಿಭಟನೆ ಮಾಡ್ತಿರೋದು ಸರ್ ಇಲ್ಲಿ.
ಏನಾದ್ರು ಪ್ರೀತಿ ಗೀತಿ ಮಾಡ್ತಿದ್ರಾ?
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಸರ್.
ಹಾಂ.
ಇಲ್ಲ ಇಲ್ಲ ಸರ್.
ಈಗ ಕಾಲೇಜ್ನಲ್ಲಾಗ್ಲಿ ಅಥವಾ ರೂಮಲ್ಲಾಗ್ಲಿ ಬಂದಂತ ಸಂದರ್ಭದಲ್ಲಿ ಆಕೆ ಯಾವ ರೀತಿ ಇರ್ತಾ ಇದ್ಲು?
ಚೆನ್ನಾಗೇ ಇರ್ತಿದ್ಲು ಸರ್. ಬೋಲ್ಡ್ ಆಗಿ ಚಿಲ್ಲಾಗಿ ಚೆನ್ನಾಗೇ ಇರ್ತಿದ್ಲು ಸರ್.
ಅಲ್ಲಮ್ಮ, ಈಗ ರಾತ್ರಿ ವಾರ್ಡನ್ ಅಥವಾ ಯಾರ ಡ್ರೈವರ್ ಯಾರ ಇದ್ರೆ ಬದುಕ್ಬೋದಾಯ್ತಾ ಹುಡುಗಿನ?
ಅಲ್ಲಿ ಯಾರೋ ನೋಡಿದ್ರು ಸರ್, ಆಕಿ ಕಾಲೇನೋ ಅಲ್ಲಾಡ್ತಿತ್ತಂತೆ. ಈ ಡೋರ್ ಓಪನ್ ಮಾಡಿ ಏನೋ ವಾರ್ಡನು ಆಂಬ್ಯುಲೆನ್ಸ್ ಏನೋ ಕರ್ಸಿದ್ರೆ ಬದುಕ್ಬೋದಾಗಿತ್ತಲ್ಲ ಸರ್.
ಸರ್ ಅವಳು ಸೂಸೈಡ್ ಆಗಿದೆ.
ಭಾಗ್ಯ ಸರ್.
ಬಾ, ಹೇಳು.
ಸರ್, ನನ್ನ ಹೆಸರು ಪೃಥ್ವಿರಾಜ್ ಅಂತ. ಕಾಲೇಜ್ ಸ್ಟೂಡೆಂಟ್ ಕೌನ್ಸಿಲ್ ಮೆಂಬರ್ ಅಲ್ಲ, ಪ್ರೆಸಿಡೆಂಟೆ ನಾನು. ನಿನ್ನೆ ಯಾರು ಟೀಚರ್ಸ್ಗಳು ಕಾಲ್ ಪಿಕ್ ಮಾಡಿಲ್ಲ. ಫಸ್ಟ್ ಆ ಹುಡುಗಿ ವಿಷಯ ಟೀಚರ್ಸ್ಗಳಿಗೆ ಗೊತ್ತಾಗಿದೆ.
ಅಲ್ಲ, ಏನಾಯ್ತು ಫಸ್ಟ್ ಅದೇ ಹೇಳ್ಬಿಟ್ಟು ಆಮೇಲೆ ಹೇಳು.
ಆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದೆ, ಫ್ಯಾನ್ಗೆ ನೇಣು ಹಾಕೊಂಡು ಸೂಸೈಡ್ ಮಾಡ್ಕೊಂಡಿದ್ದೆ. ಮಾಡ್ಕೊಂಡಾದ್ಮೇಲೆ ಟೀಚರ್ಸ್ಗಳಿಗೆ ಒಂದು ಸ್ವಲ್ಪ ಸ್ಟೂಡೆಂಟ್ಸ್ಗಳು ಕಾಲ್ ಮಾಡಿದ್ದಾರೆ, ಬೇರೆ ಮ್ಯಾಮ್ಗಳಿಗೆಲ್ಲ. ಅವರು ಎಲ್ಲ ಟೀಚರ್ಸ್ಗಳಿಗೂ ಕಾಲ್ ಮಾಡಿದ್ದಾರೆ, ಒಬ್ಬರು ಕಾಲ್ ಪಿಕ್ ಮಾಡಿಲ್ಲ ಹತ್ರದಲ್ಲಿರೋರಿಗೆ. ಅವ್ರ ಹುಡುಗಿ ಕಾಲ್ ಪಿಕ್ ಮಾಡದೇ ಇರೋದಕ್ಕೆ ನಾನು ಕಾಲ್ ಮಾಡಿದೆ. ನಾನು ನಿನ್ನೆ ಹೋದೆ, ನಾವು ನನ್ನ ಫ್ರೆಂಡ್ಸ್ ಎಲ್ಲ ಹೋದ್ವಿ, ಹತ್ರದಲ್ಲಿ ನಾವೇ ಇದ್ದಿದ್ದು, ಹೋದ್ವಿ, ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ ಆಚೆಗೆ. ಇದರಿಂದ ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ನಿನ್ನೆ ಆಯಾ ಆಂಟಿನ ತೋರಿಸ್ಬಿಟ್ಟು ಅವರು ವಾರ್ಡನ್ ಅಂತ ಹೇಳ್ತಿದ್ದಾರೆ.
ಇದು ತಪ್ಪು ಸರ್, ಇದು ತಪ್ಪು. ಯಾರು ಅಲ್ಲಿ ವಾರ್ಡನ್ ಫೆಸಿಲಿಟೀಸ್ ಇಲ್ಲ, ಆ್ಯಂಡ್ then camera ಇಲ್ಲ. ಅದ್ರಲ್ಲಿ ಯಾರಾದರೂ ಬಂದು ಕೊಲೆನೂ ಮಾಡ್ಬಿಟ್ಟು ಹೋದ್ರು ಯಾರು ಕೇಳೋರಿಲ್ಲ ಸರ್. ಕಾಲೇಜಲ್ಲಿ ಒಂದು ಸುತ್ತಮುತ್ತ ಒಂದು ಕಾಲೇಜಲ್ಲಿ ಎಲ್ಲೂ ಸರಿಯಾಗಿ ಇಲ್ಲವೇ ಇಲ್ಲ, ವರ್ಕಿಂಗ್ ಕಂಡೀಷನಲ್ಲಿ ಯಾವುದೂ ಇಲ್ಲ. ಕ್ಯಾಮ್ರಾ ಚೆಕ್ ಮಾಡಿದ್ರು ಇವಾಗಲೂ ಸಿಗಲ್ಲ ಒಂದು ಕ್ಯಾಮ್ರಾನು. ಇವಾಗ ಅದಕ್ಕೆ ಕಾರಣ ಯಾರು? Management, college management. And then ತಿರ್ಗಾ ಬೆಳಗ್ಗೆ ಇವಾಗ ನಿನ್ನೆ ಪಾಪ ಹುಡುಗಿರೆಲ್ಲ ನೋವು ಪಟ್ಟಿದ್ದಾರೆ. ನಿನ್ನೆ ಆ ಫ್ರೆಂಡ್ಸು ಸತ್ತಿ ಅಂದರೆ ತೀರ್ಕೊಂಡಿದ್ದಾಳೆ ಅಂತ ಗೊತ್ತಿದ್ದ ತಕ್ಷಣ ನೋವು ಪಟ್ಟಿದ್ದಾರೆ. ಅದೇ ನೋವಿಂದ ತಿರ್ಗಾ ಬೆಳಗ್ಗೆ ಕಾಲೇಜ್ ಹತ್ರ ಭಾರತಿ ಅನ್ನೋರು ಕರೆದ್ಬಿಟ್ಟು ಆ ಹುಡುಗಿರಿಗೆಲ್ಲ ಬೈತಾರೆ, ನೀವು ಏನಕ್ಕೆ ಹೋಗಿದ್ರಿ ಒಳಗಡೆ, ಏನಕ್ಕೆ ತೆಗೆದ್ರಿ ಡೋರ್ನ ಅಂತ. ತಪ್ಪು ಸರ್ ಇದು. ಆ ಹುಡುಗಿ ಕಿಟಕಿಯಿಂದ ಒಂದು ಟೇಬಲ್ ಬರುತ್ತೆ, ಅಲ್ಲಿ ಟೇಬಲ್ ಮೇಲೆ ಹತ್ಬಿಟ್ಟು ನೋಡ್ಕೊಂಡಿದ್ದೆ. ನೋಡಿಕೊಂಡು ಕಿಟಕಿ ನೋಡ್ಬಿಟ್ಟು ಒಳಗಡೆಯಿಂದ ತೆಗಿಯೋಕ್ಕೆ ಟ್ರೈ ಮಾಡಿದೆ ಅಷ್ಟೇ. ಟ್ರೈ ಮಾಡಿದ ತೆಗ್ದಿದ್ದಾಳೆ ಆ ಹುಡುಗಿ. ಆ್ಯಂಡ್ then ಅದನ್ನು ಮುಟ್ಟಿದ್ದಾಳೆ ಇಳ್ಸೋಕ್ಕೆ, ಆ ಹುಡುಗಿನ ಅದನ್ನು ಬಾಡಿನ ಇಳ್ಸೋಕ್ಕೆ ಟ್ರೈ ಮಾಡಿದ್ದಾಳೆ. ಅದು ತಪ್ಪಲ್ಲ, ನಮ್ಮ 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 ಪ್ರಕಾರ ತಪ್ಪಲ್ಲ ಅದು. ಉಳ್ಸೋಕ್ಕಾದ್ರೆ ಉಳಿಸ್ಬೋದೇನೋ, ಪಾಪ ಹುಡುಗಿ ಗೊತ್ತಿಲ್ಲ, ಉಳ್ಸೋಕ್ಕಾದ್ರೆ ಉಳಿಸ್ಬೋದೇನೋ ಅಂತ ಮುಂದೆ ಮಾತಾಡಿದ್ದಾರೆ. ಇಲ್ಲೆಲ್ಲ ಅದು ತಪ್ಪು ಸರ್, ತುಂಬ ತಪ್ಪು ಇವೆಲ್ಲ. ಆ ಭಾರತಿ ಮ್ಯಾಮ್ ಹೋಗಬೇಕು, ನಾವು ಇಲ್ಲಿಂದ ಕದಲುತ್ತೀವಿ. ಭಾರತಿ ಮ್ಯಾಮ್ ಹೋಗಲೇಬೇಕು, ಇಲ್ಲಾಂದರೆ ಅವರಿಬ್ಬರು ಹೋಗಬೇಕು
ಅಲ್ಲ, ಈಗ ನೀವು ಪ್ರತಿಭಟನೆ ಮಾಡ್ತಾರೋ ಉದ್ದೇಶ ಏನು? ನಿಮ್ಗೆ ಏನು ಜಸ್ಟಿಸ್ ಕೇಳ್ತೀರಿ ನೀವು?
ಸರ್. ಜಸ್ಟಿಸು ಅವರಿಂದ ನಿನ್ನೆ ರೆಸ್ಪಾನ್ಸಿಬಿಲಿಟಿ ಇಲ್ವೇ ಇಲ್ಲ ಕಾಲೇಜಲ್ಲಿ. ಅವ್ರು ಇವರು ಫಸ್ಟು ಭಾರತಿ ಅವರು ಫಸ್ಟೇ ರೆಸ್ಪಾನ್ಸಿಬಿಲಿಟಿ ತಗೊಂಡವ್ರೆ, ಬೇರೆಯವ್ರನ್ನ ಕೆಳಗೆ ಇಳಿಸ್ಬಿಟ್ಟು ಅವ್ರ ರೆಸ್ಪಾನ್ಸಿಬಿಲಿಟಿ ತಗೊಂಡವ್ರೆ. ಆದ್ರಿಂದ ಅವ್ರಿಗೆ ಬೇಡ ನಮಗೆ, ತೆಗ್ಸಿ ಅವ್ರನ್ನ. ಪ್ರಿನ್ಸಿಪಲ್ ಯಾರು ಅಂತ ಹುಡುಗಿರ ಹತ್ರ ಯಾರು ಹುಡುಗರೇ ಸ್ಟೂಡೆಂಟ್ಸ್ನ ಒಳಗಡೆ ಬಿಡಲ್ಲ. ಪ್ರಿನ್ಸಿಪಲ್ ಜೊತೆ ಮಾತಾಡೋಕೆ ಹೋದರೆ ಮಾತಾಡ್ಬೇಡ, ನನ್ನನ್ನು ಮಾತಾಡು, ಫಸ್ಟ್ ನನ್ನ ಮೀಟ್ ಮಾಡು ಅಂತ ಹೇಳ್ತಾರೆ
ಸರಿ,
ಸರ್. ಹುಡುಗಿ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ನಮಗಂತೂ ಏನು ಯಾವ ಸ್ಟೂಡೆಂಟ್ಸ್ಗೂ ಗೊತ್ತಿಲ್ಲ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಪೃಥ್ವಿರಾಜ್ ಅಂತ ಸರ್.
ಇವನು ವರ್ಕ್ ಆಗ್ತಾ ಇಲ್ಲ ಅಂದರೆ ಏನು, ಯಾಕೆ ಇಷ್ಟೊಂದು ನೆಗ್ಲಿಜೆನ್ಸಿ?
ಇಲ್ಲ, ಹಾಗೇನಿಲ್ಲ. ಅದು CCTVಯನ್ನು ಇಲ್ಲ, CCTV ಕಟ್ಟಡದಲ್ಲಿ ಕೆಲವೊಂದು ಭಾಗಗಳಲ್ಲಿದೆ. ಕೆಲವೊಂದು ಭಾಗಗಳಲ್ಲಿ ಅದನ್ನು ಇನ್ಸ್ಟಾಲ್ ಮಾಡೋದಕ್ಕೆ ತಕ್ಷಣವೇ ಅದನ್ನು.
ಸರ್, ಇಂಥ ಪ್ರತಿಷ್ಠಿತ ಕಾಲೇಜುಗಳಲ್ಲಿ 5ರಿಂದ 7 ಲಕ್ಷ ರೂಪಾಯಿ ಫೀಸ್ ಕಟ್ಕೊಳ್ಳೋಂಥವ್ರು ಒಂದು CCTV ಒಂದು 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 20ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡೋಂಥ ಇದರಲ್ಲಿ 7 ಲಕ್ಷ ರೂಪಾಯಿ ಒಬ್ಬರ ಹತ್ರ ತಗೊಳ್ಳೋಂಥದ್ದು ಯಾಕೆ CCTV ಇಲ್ಲ ಅನ್ನೋದು?
ಇಲ್ಲ, ಹಾಗೇನಿಲ್ಲ. ಯಾವುದೇ ಒಂದು ಇದರಲ್ಲೂ ಕೂಡ ಬಿಲ್ಡಿಂಗ್ ಎಕ್ಸ್ಪಾನ್ಷನ್ ಅಂತ ನಡೀತಾ ಇರುತ್ತಲ್ಲ, ಇಷ್ಟಕ್ಕೆ ಮುಂಚೆ ಇದ್ದಂಥ ಬಿಲ್ಡಿಂಗಲ್ಲೆಲ್ಲ ಇನ್ಸ್ಟಾಲೇಷನ್ ಆಗಿದೆ. ಈ ಹೊಸ ಕಟ್ಟಡದಲ್ಲೂ ಖಂಡಿತವಾಗ್ಲೂ ಶೀಘ್ರದಲ್ಲೇ ನಾವು ಅಳವಡಿಸ್ತೀವಿ.
ಸರ್, ಈಗ ಮೇಲ್ನೋಟಕ್ಕೆ ಈಗ ಹರ್ಷಿತಾ ಸಾವಿಗೆ ಏನೋ ಕಾಲೇಜಿನ ಮ್ಯಾನೇಜ್ಮೆಂಟ್ನೇ ಕಿರುಕುಳ ಮತ್ತು ಅವರೇ ಕಾರಣ ಅಂತೇಳಿ ಇದು ಮಾಡಿದ್ದಾರೆ.
ಹಾಂ,
ಸೊ ನಿಮ್ಮ ರಿಯಾಕ್ಷನ್ ಏನಿದೆ ಸರ್ ಈಗ?
ಇಲ್ಲ ಸರ್, ಇದು ಆ್ಯಕ್ಚುಲ್ ನಾವು ತನಿಖೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಆ ತನಿಖೆ ವರದಿ ಬರೋ ತನಕ ಅದನ್ನು ನಾವು ಕಾಯಬೇಕಾಗತ್ತೆ ಸರ್.
ಅಲ್ಲ, ಮೂಲತಃ ನೀವು ಬೇಸಿಕ್ಕು, ನೀವು ಇಲ್ಲೇ ಇರುವಂಥವ್ರು, ಸೂಸೈಡ್ಗೆ ಏನು ಕಾರಣ ಇರ್ಬೋದು ಅಂತೀರ?
ಹ್ಞೂ, ಅದೇ ಸರ್, ನಾನು ನಿಮ್ಮ ಹತ್ರ ಹೇಳ್ತಾ ಇರೋದೇ, ಪೊಲೀಸ್ನವ್ರು ಮಹಜರ್ ಮಾಡಿದ್ದಾರೆ, ತನಿಖೆ ನಡೀತಾ ಇದೆ.
ಅಲ್ಲ, ಪೊಲೀಸ್ ರಿಪೋರ್ಟು ಅದು ಫರ್ದರ್ ಬಂದೇ ಬರುತ್ತೆ, ಅದೇನು ಆಕ್ಷನ್ ಆಗೋದು ನಿಮ್ಮ ಮೇಲ್ನೋಟಕ್ಕೆ ಏನಾಗಿರ್ಬೋದು ಅಂತೀರ?
ಹಾಂ, ಇಲ್ಲ ಸರ್, ಅದು ತನಿಖೆ ವರದಿ ಬರೋ ತನಕ ನಾನು ಹೇಳೋದಕ್ಕೇನೂ ಆಗಲ್ಲ ಸರ್.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬದ್ರಿ ನಾರಾಯಣ್.
Okay, thank you.